ಗಂಡ ಇದ್ದರೂ ಹೆಂಗಸರು ಮಾಡುವ ಇಂತಹ ತಪ್ಪುಗಳಿಂದ ಮನೆ ಸರ್ವನಾಶ ಆಗುತ್ತೆ. ಹೌದು ಸ್ನೇಹಿತರೆ, ಹೆಂಗಸರು, ಅದರಲ್ಲೂ ಮುತ್ತೈದೆ ಹೆಂಗಸರು, ಹೆಣ್ಣು ಮಕ್ಕಳು ಎಂದಿಗೂ ಕೂಡ ಇಂತಹ ಕೆಟ್ಟ ಚಟಗಳನ್ನು ಮಾಡಲೇಬಾರದು. ಇದರಿಂದ ಸರ್ವನಾಶ ಆಗುತ್ತೆ. ಅದು ಯಾವ ತಪ್ಪುಗಳು ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋಗಳನ್ನ ನೋಡಬೇಕು. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೇರವಾಗಿ ಮತ್ತು ಶೀಘ್ರವಾಗಿ ಕಂಡುಕೊಳ್ಳಿ. ಮದುವೆಯಾದ ಮೇಲೆ ಗಂಡ ಹೆಂಡತಿಯರು ಜೀವನದಲ್ಲಿ ಪರಸ್ಪರ ಅನ್ಯೋನ್ಯತೆಯ ಮನೋಭಾವದಲ್ಲಿ ಬಾಳಬೇಕೇ ಹೊರತು ಯಾವುದೇ ಕಾರಣಕ್ಕೂ ಹೆಂಗಸರು ಮನೆಯಲ್ಲಿ ಗಂಡ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ಅದರಲ್ಲಿ ಮೊದಲನೇದಾಗಿ ಹೆಂಡತಿಯರು, ಹೆಂಗಸರು, ಮುತ್ತೈದೆಯ ಸ್ತ್ರೀಯರು ಬಾಗಿಲು ಹಾಕಿಕೊಳ್ಳದೆ ಗಂಡ ಇಲ್ಲದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸ್ನಾನಕ್ಕೆ ಹೋಗಬಾರದು. ಮನೆಯ ಹೆಬ್ಬಾಗಿಲನ್ನು ಮುಚ್ಚಿ ಚಿಲಕ ಹಾಕಿದ ಬಳಿಕವೇ ಹೋಗಿ ನೀವು ಸ್ನಾನ ಮಾಡಬೇಕು. ಇನ್ನು ಎರಡನೆಯದಾಗಿ, ಮನೆಯಲ್ಲಿರುವಂತಹ ಸ್ತ್ರೀಯರು, ಮಹಿಳೆಯರು, ಹೆಂಗಸರು ಯಾವುದೇ ಕಾರಣಕ್ಕೂ ಗಂಡನ ಒಂದು ನ್ಯೂನ್ಯತೆಗಳನ್ನು ಅಕ್ಕಪಕ್ಕದವರಿಗೆ ಹೇಳಿಕೊಳ್ಳಲೇಬಾರದು. ಅದರಲ್ಲೂ ಸಂಬಂಧಿಕರಿಗಂತೂ ಹೇಳಲೇಬಾರದು. ಒಂದು ವೇಳೆ ಹೇಳಿದರೆ ಅದು ಇನ್ನೊಂದು ಬಾರಿ ಗಂಡನಿಗೆ ಗೊತ್ತಾದರೆ ಅವರು ನಿಮ್ಮ ಮೇಲೆ ಜಗಳ ಮಾಡುವ ಮತ್ತು ಮುನಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹೆಚ್ಚೆಂದರೆ ಡೈವರ್ಸ್ವರೆಗೂ ಬರಬಹುದು. ಇನ್ನು ಮೂರನೇದಾಗಿ, ಪತಿ ಇರುವಾಗಲೇ ಮುಸ್ಸಂಜೆ ಸಮಯದಲ್ಲಿ ಯಾವುದೇ ಹೆಂಗಸರು ಕಣ್ಣೀರು ಹಾಕಬಾರದು. ಈ ರೀತಿ ಮಾಡುವುದರಿಂದ ಮನೆಗೆ ಶ್ರೇಯಸ್ಕರವಲ್ಲ ಹಾಗೂ ಮನೆಯ ಆರೋಗ್ಯ ನೆಮ್ಮದಿ ಕೂಡ ಹದಗೆಡುತ್ತದೆ. ಮನೆಗೆ ಒಳ್ಳೆಯದಾಗುವುದಿಲ್ಲ, ದರಿದ್ರ ಮನೆಗೆ ಪ್ರವೇಶ ಮಾಡುತ್ತದೆ. ಮುತ್ತೈದೆ ಹೆಂಗಸರು ಕಣ್ಣಲ್ಲಿ ನೀರು ಹಾಕುವುದರಿಂದ ಮನೆಯ ಲಕ್ಷ್ಮಿ ಮನೆಯಿಂದ ಹೊರಗೆ ಹೋಗುವ ಸಾಧ್ಯತೆ ಸಂಭವ ಹೆಚ್ಚಾಗಿರುತ್ತೆ. ಆದ್ದರಿಂದ ಯಾವುದೇ ಗಂಡಸರಾಗಲಿ ಹೆಣ್ಣು ಮಕ್ಕಳನ್ನು ಮುಸ್ಸಂಜೆ ಸಮಯದಲ್ಲಿ ಕಣ್ಣೀರು ಹಾಕಿಸಬೇಡಿ. ಇದರಿಂದ ನಿಮಗೂ ಕೂಡ ಒಳ್ಳೆಯದಲ್ಲ, ತುಂಬ ಕೆಟ್ಟ ಪರಿಣಾಮ ಬೀರುತ್ತದೆ. ಇಂತಹ ಕೆಟ್ಟ ಪರಿಣಾಮಗಳು ಬೀರಿದ್ದಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಹೇಳಿಕೊಳ್ಳಲಾಗದ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಆಗೋದಕ್ಕೆ ಪ್ರಧಾನ ತಾಂತ್ರಿಕ್ ಶ್ರೀ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.